ನಮಸ್ಕಾರ. ಮತ್ತೆ ಶ್ರಾವಣ ಮಾಸ ಸಾಹಿತ್ಯ ರಸೋಲ್ಲಾಸ ಕಾರ್ಯಕ್ರಮಕ್ಕೆ ಸ್ವಾಗತ. ಮಾದಾರ ಚೆನ್ನಯ್ಯನ ರಗಳೆಯ ವಾಚನವನ್ನು ಮುಂದುವರಿಸ್ತಾ ಇದ್ದೀವಿ. ಹಿಂದಿನ ಭಾಗದಲ್ಲಿ ಚೆನ್ನಯ್ಯನವರ ವ್ಯಕ್ತಿತ್ವ ಮತ್ತು ಅವರ ದಿನಚರಿ, ಅವರು ನಂಬಿದ ಜೀವನ ತತ್ವ ಇವುಗಳ ಪರಿಚಯವನ್ನು ಮಾಡಿಕೊಳ್ಳೋದ್ರ ಜೊತೆಗೆ ಅಲ್ಲಲ್ಲಿ ಆ ಮೌಲ್ಯಗಳಲ್ಲಿ ಇರುವ ಸತ್ವವನ್ನು ಆಸ್ವಾದಿಸುವ, ಅರಿಯುವ ಪ್ರಯತ್ನವನ್ನು ಕೂಡ ನಾವು ಮಾಡಿದ್ದೀವಿ. ಮಾದಾರ ಚೆನ್ನಯ್ಯನವರು ಗುಪ್ತ ಭಕ್ತರು ಎನ್ನುವುದರಲ್ಲಿ ಬಹಳ ಮುಖ್ಯ. ಶಿವನಿಗೆ ಅತ್ಯಂತ ಪ್ರಿಯವಾಗಿರುವ ಮಾದಾರ ಚೆನ್ನಯ್ಯನವರ ವ್ಯಕ್ತಿತ್ವವನ್ನು ಜಗತ್ತಿಗೆ ಪ್ರಚುರಪಡಿಸಬೇಕು ಎನ್ನುವ ಮನಸ್ಸು ಎನ್ನುವ ಇಚ್ಛೆ ಶಿವನಿಗೆ ಆಗಿದೆ. ಕಥೆಯ ದೃಷ್ಟಿಯಿಂದ ನಾವು ಅಲ್ಲಿಗೆ ಬಂದು ನಿಂತ್ಕೊಂಡಿದ್ದೀವಿ. ಈಗ ಮುಂದಿನ ಭಾಗ, ಶಿವ ಬರ್ತಾನಿಲ್ಲಿ. ಅದಕ್ಕೂ ಮುಂಚೆ ಚೆನ್ನಯ್ಯನವರ ಒಂದು ಜೀವನ ದಿನಚರಿಯೊಂದಿಗೇನೆ ಮುಂದುವರಿತಾ ಇದೆ. ಒಂದು ದಿನ ಎಂದಿನಂದದಲ್ಲಿ ಹೊಲನಂ ಹೊಕ್ಕು ಇಂದುದರ ಪೂಜೆಯ ಮಾಡಿ ಹರುಷಂ ಮಿಕ್ಕು ಆಡಿ ಹಾಡುತ್ತಲ್ಲಿ ಬೈಗುವರ ಇರುತ್ತಿದ್ದು ನೋಡಿ ಭೋಂಕನೆ ಕಾಣುತ್ತ ಎಚ್ಚೆತ್ತು ಒಳಸಾರ್ತು ಬೇಗದಿಂ ಪುಲ್ಗೊಯ್ದು ಬಯಲಿನೊಳ್ ಪೊರೆಹೇರಿ ರಾಗದಿಂ ಗಳಗಳನೆ ನಡೆ ತರುತ್ತಂ ಮೀರಿ ಕಂಪಣದ ತಾಣದೊಳು ಹುಲ್ಲನ್ ಒಲವಿಂ ನೂಕಿ ಸೊಂಪೇರಿ ಚಿತ್ತ ಜಾರಿಯ ಚಿತ್ತಮಂ ಸೋಂಕಿ ಮನೆಗೆ ಬಂದನು. ಮನೆಗೆ ಬಂದನು ಕುಳ್ಳಿರ್ದು ನೆನೆಯುತ್ತಿರೆ ವನಿತೆ ತಂದ ಅಂಬ ಕಳಮಂ ಮೆಲ್ಲನ್ ಇಳುಪುತ್ತಿರೆ. ಇಲ್ಲಿ ಒಂದು ಭಾಗ. ಅವತ್ತು ಕೂಡ ಎಂದಿನಂತೆ ಅವತ್ತು ಕೂಡ ಅವನು ಅರಣ್ಯಕ್ಕೆ ಹೋಗಿದ್ದಾನೆ, ಹುಲ್ಲನ್ನು ಕೊಯ್ದಿದ್ದಾನೆ. ಉಳಿದಂತೆ ಅದು ಕಾಯಕ ಭಕ್ತಿ ಅವನಿಗೆರಡೂ ಒಂದೇ ಎನ್ನುವ ವಿವರಗಳನ್ನ ನಾನು ಅಲ್ಲಿ ನೋಡ್ಕೊಂಡು ಬರ್ತಾ ಇದ್ದೀವಿ. ಹುಲ್ಲನ್ನು ತಂದು ರಾಜನ ಕುದುರೆ ಕಟ್ಟುವ ಸ್ಥಳದಲ್ಲಿ ಇರುವ ಹುಲ್ಲಿನ ರಾಶಿ ಹಾಕುವ ಸ್ಥಳದಲ್ಲಿ ಅದನ್ನು ಹಾಕಿಬಿಟ್ಟು ಅವನು ಬರ್ತಾ ಇದ್ದಾನೆ ಮನೆಗೆ. ಬಂದು ಕುಳಿತಿದ್ದಾನೆ. ಆಗ ಮತ್ತೆ ಎಂದಿನಂತೆ ಅನ್ನುವ ಅರ್ಥದಲ್ಲಿನೇ ವನಿತೆ ಅಂದರೆ ಚೆನ್ನಯ್ಯನವರ ಮಡದಿ ಹೆಂಡತಿ ವನಿತೆ ತಂದ ಅಂಬಕಳಮಂ ಮೆಲ್ಲನ್ ಇಳುಪುತ್ತೀರೆ. ಇಲ್ಲಿ ಒಂದು ಕ್ರಿಯೆ ಇದೆ, ಬಹಳ ಚೆನ್ನಾಗಿದೆ, ಸುಂದರವಾಗಿದೆ. ಅವರ ಮನೆಯವರು ಅಂಬಲಿಯನ್ನು, ಅಂಬಕಳಮಂ ಅಂಬಲಿಯನ್ನು ತಂದು ಅಲ್ಲಿ ಇಡ್ತಾ ಇದ್ದಾರೆ ಅಂತಂದರೆ ಬಹುಶಃ ಅದು ಇಳುಪುತ್ತೀರೆ ಅಂದರೆ ಇಡುತ್ತೀರೆ ಅಂದರೆ ಬಹಳ ಬಿಸಿ ಬಿಸಿಯಾಗಿರೋದಿರಬಹುದು ಅಂತ ನಾವು ಊಹೆ ಮಾಡ್ಕೊಳ್ಳೋಕೆ ಸಾಧ್ಯ ಇದೆ. ವನಿತೆ ತಂದಂಬ ಕಳಮಂ ಮೆಲ್ಲನ ಇಳುಪುತ್ತೀರೆ. ಮುಂದೆ ನೋಡಿ, ಉಪ್ಪುಗಾಯಂ ಉಪ್ಪಿನಕಾಯಿ, ಉಪ್ಪುಗಾಯಂ ಕೆಲದಳು ಒಪ್ಪಿ ಬಡಿಸುತ್ತಮ್ಮಿರೆ. ಕಪ್ಪರದೊಳಗೆ ಮಣ್ಣಿನ ಮಡಿಕೆ, ಅಲ್ಲಿ ಅದರೊಳಗೆ ಶಾಖ ಪಾಕಗಳು ಒಪ್ಪುತ್ತಿರೆ. ಏನೇನು ಊಟ ಇದೆ ನೋಡ್ಕೊಳ್ಳಿ, ಭಾಳ ಸರಳವಾದ ಊಟ. ಅಂಬಲಿ ತಂದು ಕೊಟ್ಟಿದ್ದಾರೆ, ಅಂಬಲಿ ಇದೆ, ಜೊತೆಗೆ ಉಪ್ಪಿನಕಾಯಿ ಇದೆ, ಉಪ್ಪುಗಾಯಿ ಉಪ್ಪಿನಕಾಯಿ, ಆಮೇಲೆ ಶಾಖ ಪಾಕಗಳು, ಕೆಲವು ಸಸ್ಯ ಅಂದರೆ ಬಹುಶಃ ಹಸಿ ತರಕಾರಿ ಇತ್ಯಾದಿ ಇದ್ದಿರ್ಬೋದು. ಇಷ್ಟೇ. ಇದು ಬಹಳ ಗಮನಿಸಬೇಕಾದ ಅಂಶ. ಒಂದು ರೀತಿಯಲ್ಲಿ ಬಡವರ ಊಟ ಅನಿಸುತ್ತೆ, ಆದರೆ ಇವತ್ತು ಅನೇಕ ಜನ ವೈದ್ಯರು ಕೂಡ ಹೇಳ್ತಾ ಇದ್ದಾರೆ, ನಮ್ಮ ಊಟ ಎಷ್ಟು ಸರಳ ಇರುತ್ತೆ ಅಷ್ಟು ಒಳ್ಳೆಯದು ಅಂತ. ಆ ಇವತ್ತಿನ ಅನುಭವದ ಹಿನ್ನೆಲೆಯಲ್ಲಿ, ನಮ್ಮ ಕಾಲದ ನಮ್ಮ ಜೀವನದ ಹಿನ್ನೆಲೆಯಲ್ಲಿ ಮತ್ತೆ ಈ ಹಳೆಯ ಜೀವನವನ್ನು ಕಾವ್ಯಗಳ ಮೂಲಕ ಅರಿಯಬೇಕಾಗಿದೆ. ಅದಕ್ಕೋಸ್ಕರ ಈ ಶ್ರಾವಣ ಅದನ್ನು ಕೇಳಿಸ್ಕೊಳ್ಳೋಕ್ಕೆ, ಮತ್ತೆ ಮತ್ತೆ ಕೇಳಿಸ್ಕೊಳ್ಳೋದಕ್ಕೋಸ್ಕರ ಇರುವ ಒಂದು ಅವಕಾಶ ಇದು. ಸರಿ, ಈ ಒಂದು ಸರಳ ಊಟವನ್ನು ತಗೊಂಡಾಗ ಮತ್ತೆ ಲಿಂಗಾರ್ಪಿತ ಮಾಡಿ ಚೆನ್ನಯ್ಯನ್ ಒಲವಿಂದೆ ಅಂಗವಿಸಿ ಲಿಂಗಪ್ರಸಾದಕ್ಕೆ ನಲವಿಂದೆ ಮನ ಮುಟ್ಟಿ ಕೈ ಇಟ್ಟು ಮೊಗೆದನ್ ಆನಂದದಿಂ. ಹೇಗೆ ಊಟ ಮಾಡ್ತಾನೆ? ಏನು ತನಗೆ ಸಿಕ್ಕಿದೆ ಅದನ್ನೇ ಅವನು ಮನ ಮುಟ್ಟಿ ಕೈ ಮುಟ್ಟಿ. ಇದು ಬಹಳ ಮುಖ್ಯ ಅನಿಸುತ್ತೆ.
ಭೇದ ಇಲ್ಲ, ಅದರ ಬಗ್ಗೆ ಇನ್ನೊಂದು ವಿಚಾರ ಇಲ್ಲ ಅವನಿಗೆ. ಮನಮುಟ್ಟಿ ಕೈ ಇಟ್ಟು ಮೊಗೆದನ್ ಆನಂದದಿ, ಅದನ್ನು ಕುಡಿಬೇಕಲ್ಲ ಅಂಬಲಿಯನ್ನು, ಅದನ್ನು ಆನಂದಿಸ್ತಾ ಇದ್ದಾನೆ. ಆನಂದದಿಂದ ಮೊಗೆದು ಮುಂದಿನ ಭಾಷೆಯನ್ನು ಕೂಡ ಗಮನಿಸಬೇಕು. ಮನವೊಲಿದು ಭಕ್ತಿ ರಸವಂ ಮೊಗೆವ ಚಂದದಿಂ. ಅವನು ಬರೀ ಇಲ್ಲಿ ರಸ ರೂಪದಲ್ಲಿದೆ, ಯಾವುದು ಹೌದು ಅಂಬಲಿ ಅಂತೀವಿ, ಅದು ಕೂಡ ರಸ ರೂಪದಲ್ಲಿದೆ, ಕುಡಿಯೋ ರೀತಿಯಲ್ಲಿ. ಇನ್ನೊಂದನ್ನು ಕುಡಿತಾ ಇದ್ದಾನೆ, ಏನು ಭಕ್ತಿ ರಸವನ್ನು ಅವನು ಕುಡಿತಾ ಇದ್ದಾನೆ. ಮೊಗೆದು ಕೈಕೊಳ್ಳುವಲ್ಲಿ ಸವಿ ಜಿಹ್ವೆಯ ಮುತ್ತಿ ಬಗೆಯೊಳ್ ಆದ ಅರ್ಪಿತವನ್ನು ಒಡನೊಡನೆ ಕೈ ಎತ್ತಿ ಮಧುರ ಆಮ್ಲ ರುಚಿಯಾಹ ಶಿವಲಿಂಗವಂ ತಾಗೆ. ಹೀಗೆ ಚೆನ್ನಯ್ಯ ತನ್ನ ಆ ನಿತ್ಯದ ಅಂಬಲಿಯ ಸವಿಯನ್ನು ಸವಿತಾ ಇರುವಾಗ ಅದು ಶಿವಲಿಂಗಕ್ಕೆ ತಾಕತ್ತೆ. ತಾಕಿದಾಗ ಏನಾಗತ್ತೆ? ಇದು ಬಹಳ ಮಹತ್ವದ ಘಟ್ಟ ಇಲ್ಲಿ. ಸುಧೆಯ ಕಡು ಸವಿಯಿಂದೆ 100 ಮಡಿಸಿ ಸವಿಯಾಗೆ, ಅಮೃತಕ್ಕಿಂತಲೂ ಹೆಚ್ಚು, 100 ಪಡಿ ಹೆಚ್ಚು ಸವಿಯಾಗಿತ್ತು. ಸವಿದು ತಣಿವೆ ಇದಯಿಸದೆ ಗುರುಮೂರ್ತಿ ಉರಮಣಿಸಿ ಸವಿ ಸವಿಯುತ ಅಂಬಳ ಕಲವೆಲ್ಲಂ ಲವಲವಿಸಿ ಕೊಂಡನ್ ಹರನೊಡೆನೊಡನೆ ಚನ್ನನ್ ಒಡನೊಡೆಯಿಂದಾಗಿ. ಶಿವನು ಇಬ್ಬರು ಸೇರಿಕೊಂಡು ಆ ಅಂಬಲಿಯನ್ನು ಹೇಗೆ ಸವಿತಾ ಇದ್ದಾರೆ, ಅಮೃತಕ್ಕಿಂತಲೂ ಹೆಚ್ಚು ಸಿಹಿಯಾಗಿದೆ, ಸವಿಯಾಗಿದೆ. ಅದನ್ನು ಇಬ್ಬರು ಶಿವನು ಚೆನ್ನಯ್ಯನವರ ಜೊತೆ ಕೂಡಿ ಸವಿತಾ ಇದ್ದಾನೆ. ಉಂಡನು ಅಭವಂ ಸ್ವರ್ಗ ಮರ್ತ್ಯಕ್ಕೆ ಪೊಸತಾಗಿ. ಇದು ಏನಿದೆ ಅಲ್ವಾ, ಭಕ್ತನ ಜೊತೆಗೆ ಶಿವ ಊಟ ಮಾಡೋದು, ಅದು ಎಂಥ ಊಟ! ಒಬ್ಬ ಸಾಮಾನ್ಯ ಕಡುಬಡವ ಅನ್ನೋ ಪದ ಬಂದಿದೆ. ಕಡುಬಡವನ ಗುಡಿಸಲು ಅದು ಮುಂದೆ ಬರುತ್ತೆ. ಮನೆ ಅಂದರೆ ಗುಡಿಸಲು. ಅಲ್ಲಿ ಶಿವನು ಊಟ ಮಾಡ್ತಾ ಇದ್ದಾನೆ. ಇದು ಸ್ವರ್ಗಕ್ಕೂ ಹೊಸದು, ಈ ಮರ್ತ್ಯಲೋಕಕ್ಕೂ ಹೊಸದು, ಭೂಮಿಗೂ ಹೊಸದು. ಇದು ಎಂದೂ ನಡೆದೇ ಇಲ್ಲ ಈ ಥರ ಎನ್ನುವ ಅರ್ಥ. ಒಂದು ಸುರಿಯೊಳಗೆ ಕೈ ಒಂದುದೆ ಶಿವಪದಂ, ಮುಂದೆ ಸವಿದು ಅರ್ಪಿಸುವುದಕ್ಕಿಲ್ಲ ಘನಪದಂ ಎಂದು ಅಂಜಿಕೊಂಡನ ಶಿವನ್ ಅಂಬಕಳವಮಂ. ಅಂದು ಶಿವನೊಡನುಂಡ ಚನ್ನನ್ ಅಂದು ಉತ್ತಮಂ ಭಾಪು ಭಾಗ್ಯವೇ, ಚನ್ನನಿಂದ ಅಧಿಕರಿನ್ನುಂಟೆ ಭಾಪು ಭಾಗ್ಯವೇ ಶಿವನ ಕಾರುಣ್ಯ ವಿನಿತುಂಟೆ. ಕವಿನೂ ಹೇಳ್ತಾ ಇದ್ದಾನೆ, ಶಿವನಿಗೆ ಇಷ್ಟೊಂದು ಆನಂದ ಆಗಿದೆ. ಸೊ ಈಗ ಚನ್ನನ ಭಾಗ್ಯವೇ ಭಾಗ್ಯ, ಅವನ ಭಾಗ್ಯದ ಎದುರು ಇನ್ನೇನಿದೆ, ಯಾವ ಭಾಗ್ಯವೂ ಇಲ್ಲ. ಹೀಗೆ ಶಿವನು ಇಂತು ಶಿವನು ಚನ್ನನು ತಣಿಯುತ್ತಿರಲ್ ಇತ್ತ ಸಂತ ಸುಖದಿಂದ ಭಾಸ್ಕರನ ಉದಯವಾಗುತ್ತ. ಇಲ್ಲಿ ಈ ಕಡೆಗೆ ಅಂದರೆ ಇದು ಈಗ ರಾಜನ ಒಂದು ಭಕ್ತಿಯ ಚಿತ್ರಣವನ್ನು ಮುಂದೆ ಮಾಡುತ್ತೆ. ಅವನು ಕೂಡ ಒಬ್ಬ ಪ್ರಾಮಾಣಿಕವಾದ ಶಿವಭಕ್ತ. ಅಲ್ಲಿನ ಸೂರ್ಯ ಈಗ ಎದ್ಬಿಟ್ಟಿದ್ದಾನೆ. ಚೆನ್ನಯ್ಯನವರ ಬಗ್ಗೆ ಹೇಳುವಾಗ ಇನ್ನೂ ಉದಯ ಕಾಲ ಅಂದರೆ ಬಹುಶಃ ಸೂರ್ಯ ಮೂಡೋಕ್ಕಿಂತ ಮೊದಲಿಗೆನೇ ಅವನು ಎದ್ದು ತನ್ನ ದಿನಚರಿಯನ್ನು ಆರಂಭಿಸೋದನ್ನು ನೋಡ್ತೀವಿ. ಇಲ್ಲಿನೂ ಕೂಡ ಆ ಉದಯ ಕಾಲದಲ್ಲಿ ರಾಜ ಎದ್ದು ನಿತ್ಯ ನೇಮಕ್ಕೆ ಚೋಳರಾಯಂ ಬಂದು ಹರನ ಆಲಯಂಬಕ್ಕು ಕೈ ಮುಗಿಯುತ್ತಂ ನಿಂದು ಶಶಿಧರನ ವಾಮ ಭಾಗದೊಳು ಅಂದುಕೊಳ್ಳಿರ್ದು ಪಶುಪತಿಯೇ ಶರಣೆನುತೆ ಸಂತೋಷವಂ ತಾಳ್ದು ಆಗಮ ಸ್ಥಾನಗಳೊಳು ವಿಭೂತಿಯನಿಟ್ಟು ರಾಗದಿಂ ಪಂಚಮುಖನತ್ತ ಚಿತ್ತಂ ನಟ್ಟು ರುದ್ರಾಕ್ಷಿಯಂ ತಾಳ್ದು ಚೋಳ ಸಂತಸದಿಂ ರುದ್ರನಂ ನೋಡಿ ಹಿಗ್ಗುತ್ತಲ್ ಆನಂದದಿಂ ದರುಶನ ಸ್ಪರ್ಶನಂಗಳ್ ಅಕ್ಕರಿಂ ಮಾಡಿ ಹರುಷದಿಂ ಲಿಂಗ ಪ್ರಸಾದವಂ ತವೆಸೂಡಿ ಭರದಿಂ ಪ್ರದಕ್ಷಿಣ ನಮಸ್ಕಾರಂ ಮಾಡಿ ಪುರಹರನಂ ಇಂದುಧರನಂ ನೇಹದಿಂ ನೋಡಿ. ಇವನು ಶಿವಾಲಯಕ್ಕೆ ಬಂದಿದ್ದಾನೆ. ಇಲ್ಲಿ ಸುಮ್ಮನೆ ಒಂದರ ಪಕ್ಕ ಒಂದು ಚಿತ್ರ ಇಟ್ಕೊಂಡು ವ್ಯತ್ಯಾಸ ಅಥವಾ ಹೋಲಿಕೆ ಮಾಡ್ತಾ ಹೋಗಬೇಕು. ಮಾದಾರ ಚೆನ್ನಯ್ಯನವರು ಶಿವಪೂಜೆ ಅಥವಾ ಶಿವನನ್ನು ಕಾಣುವುದು, ಅಲ್ಲಿ ಶಿವಪೂಜೆ ಇದೆ, ಆದರೆ ಮೊದಲಿಗೆ ಬರೋದೇ ಪ್ರಕೃತಿಯಲ್ಲಿ ಎಲ್ಲ ಅನುಭವಗಳು, ಎಲ್ಲ ಇಂದ್ರಿಯಗಳ ಮೂಲಕ ಬರುವ ಅನುಭವಗಳಲ್ಲಿ ಶಿವ ಅಲ್ಲಿ ಕಾಣಿಸ್ಕೊಳ್ತಾ ಇದ್ದಾನೆ. ಇಲ್ಲಿ ಶಿವಾಲಯದಲ್ಲಿ ಶಿವಪೂಜೆ ನಡೆದಿರೋದನ್ನು ನಾವು ನೋಡಬೇಕು. ಇರಲಿ, ಭಾಳ ಚೆನ್ನಾಗಿದೆ ಈ ವರ್ಣನೆ ಕೂಡ. ಈಗ ಏನಾಗತ್ತೆ, ನವ ವಸ್ತ್ರಮಂ ನೂತನ ರತ್ನಗಳಂ ತರಿಸಿ, ಹೊಸ ವಸ್ತ್ರಗಳು, ಶಿವನಿಗೆ ಹೊಸ ವಸ್ತ್ರಗಳನ್ನು ತರಿಸಿದ್ದಾನೆ. ಹೊಸ ರತ್ನಗಳನ್ನು ತರಿಸಿ ನವ ನವ ಆಭರಣದಿಂ ಪೂಜೆಯನ್ನು ಅಲಂಕರಿಸಿ, ಇಲ್ಲಿ ಪೂಜೆಯ ಅಲಂಕಾರ ಬರ್ತಾ ಇದೆ. ಹಾಡುತಂ ಸುಖವೇರಿ ಆಡುತಂ ಮದವೇರಿ ನೋಡುತ್ತಂ ನಲವೇರಿ ಮಾಡುತ್ತಂ ದಳವೇರಿ ಸುಖದೊಳ್ ಇರ್ಪನ್ ಅನಿತಕ್ಕೆ ಸವೆದು ಬಂದುದು ಬೋನ. ಇವನಲ್ಲಿ ಕೂತ್ಕೊಂಡು ಬಹಳ ಮೈ ಮರೆತು ಭಕ್ತಿಯಿಂದ ಹಾಡುತ್ತಾ ಪಾಡುತ್ತಾ ಶಿವ ಪೂಜೆಯನ್ನು ಮಾಡ್ತಾ ಇದ್ದಾನೆ. ಈಗ ಬೋನವು ಊಟ ಬರ್ತಾ ಇದೆ.
ಬಂದುದು ಬೋನ ಅನ್ನೋ ಪದ ಇದೆ ಇಲ್ಲಿ. ಮೊದಲಿನ ಭಾಗದಲ್ಲಿ ಚೆನ್ನಯ್ಯನವರ ಗುಡಿಸಲಲ್ಲಿ ಅಂಬಲಿ ತಂದು ಕೊಡೋ ಚಿತ್ರ ಇದೆ. ಇಲ್ಲಿ ಬಂದುದು ಬೋನ. ಅಲ್ಲಿ ಅವರು ಮಡದಿಯವರು ಸಿದ್ಧ ಮಾಡಿಕೊಂಡು ಬಂದು ಕೊಡುವ ದೃಶ್ಯ ಇದ್ದರೆ, ಇಲ್ಲಿ ಬರುತ್ತೆ ಊಟ, ಬೋನ ಬರುತ್ತೆ. ಯಾಕೆಂದರೆ ಅದನ್ನು ತಯಾರು ಮಾಡುವವ್ರದ್ದೇ ಒಂದು ದೊಡ್ಡ ವ್ಯವಸ್ಥೆ ಅಲ್ಲಿರುತ್ತೆ. ಅದು ಅರ್ಥ ಇರ್ಬೋದು. ಸುಖದಳ್ ಇರ್ಪನಿತಕ್ಕೆ ಸವೆದು ಬಂದುದು ಬೋನ, ಅಖಿಳ ರುಚಿ ನಿಳಯ ವಿಳಸಿತ ಶಾಖ ಸಂತಾನ ವಯ್ಯಾರದಿಂದ ಬರೆ, ವಯ್ಯಾರದಿಂದ ಬರೋದು. ಈ ಪದಗಳು ಹೇಗಿದಾವೆ ನೋಡಿ. ಆ ಒಂದು ಒಂದರ ಪಕ್ಕ ಒಂದು ಈ ಚಿತ್ರ ಇಟ್ಟು ನೋಡಿದಾಗ ಗೊತ್ತಾಗತ್ತಲ್ಲಿ ಏನೇನು ವ್ಯತ್ಯಾಸ ಇದೆ ಅಂತ. ಭಕ್ತ ಚೋಳಂ ಕಂಡು ಕಾಯವನು ಪುಳಕಗಳು ಮುಸುಕೆ ಚಿತ್ತಂಗೊಂಡು, ಅವನಿಗೆ ಬಹಳ ಸಂತೋಷ ಆಗಿದೆ. ಶಿವಪೂಜೆ ಅವನಿಗೆ ಸಂತೋಷ ಕೊಡುವ ಒಂದು ಕ್ರಿಯೆ, ಸಂತೋಷದಲ್ಲಿದ್ದಾನೆ ಅವನು, ಅದರಲ್ಲಿ ಅನುಮಾನ ಇಲ್ಲ. ಈಗ ರನ್ನದ ಅಡ್ಡಣಿಗೆಗಳ ಮೇಲೆ ಬೆಳಗಂ ಕರೆವ, ಅಡ್ಡಣಿಗೆ ಇಟ್ಟಿದ್ದಾರೆ. ಅಡ್ಡಣಿಗೆ ಚಿತ್ರ ಬಹುಶಃ ನಮ್ಮಿಂದ ದೂರ ಆಗ್ತಾ ಇರುವ ಒಂದು ದೃಶ್ಯ ಕೂಡ ಅದು. ಹಿಂದೆ ನೆಲದ ಮೇಲೆ ಕೂತ್ಕೊಂಡು ಊಟ ಮಾಡಬೇಕಾಗಿತ್ತು. ಕೂತ್ಕೊಂಡಾಗ ಮಣಿ ಹಾಕಿರ್ತಿದ್ರು ಕೆಳಗಡೆ, ಮುಂದ್ಗಡೆ ಅಡ್ಡಣಿಗೆ ಸುಮಾರು 1.5-2 ಅಡಿಯಷ್ಟು ಎತ್ತರದ ಒಂದು ಕಟ್ಟಿಗೆದಾಗ್ಬೋದು ಅಥವಾ ಯಾವುದಾದ್ರೂ ಒಂದು ಲೋಹದ್ದು, ಹೆಚ್ಚಾಗಿ ಹಿತ್ತಾಳಿದಿತ್ತು. ಆದರೆ ಇಲ್ಲಿ ಆ ಅಡ್ಡಣಿಗೆ ರನ್ನದ ಅಡ್ಡಣಿಗೆಗಳನ್ನು ಇದ್ದಾವೆ. ಅವುಗಳ ಮೇಲೆ ಬೆಳಗಂ ಕರೆವ 300 ಹೊನ್ನ ಹರಿವಾಣಗಳಿಮೆರವ ಕೆಲ ಬಟ್ಟಲನ್ನು ಇರಿಸಿ, ನೋಡಿ ಚಿನ್ನದ ಬಟ್ಟಲುಗಳು 300, ಅವುಗಳನ್ನ ಇಳಿಸ್ತಾ ಇದ್ದಾರೆ. ಇಟ್ಟು ಕೆಲದ ಬಟ್ಟಲನ್ನಿರಿಸಿ ನಲಿ ನಲಿದು ಸಡಗರಿಸಿ ಒಲವೇ ಅಂದರೆ ಅವನು ಮಾಡೋದ್ರಲ್ಲಿ ಅವನಿಗೆ, ಯಾಕೆಂದರೆ ಇವನು ರಾಜ, ಇವನಿಗಿದು ಸಾಧ್ಯ ಆಗಿದೆ, ಆದರೆ ಅದರಲ್ಲಿ ಮೋಸ ಇಲ್ಲ. ಅವನು ಮುಂದೆ ಹೇಳ್ತಾನೆ ಒಲವೇ, ಹೇಗೆ ದೇವರಿಗೆ ಹೇಳ್ತಾ ಇದ್ದಾನೆ, ಒಲವೇ ಎನ್ನಯ ಬಲವೇ ಛಲವೇ ಎಂದು ಉತ್ಸವಿಸಿ ದೇವಾನ್ನ ದಿವ್ಯಾನ್ನ ಅಮೃತಾನಂ ಬಡಿಸಿ ಓವಿ ಸವಿ ಸಾಲಿಡುವ ಶಾಖಂಗಳಂ ಬಡಿಸಿ ಹಪ್ಪಳಂ ಚಿಲುವಾಲ ಗಟ್ಟಿಗಳನ್ ಅಲ್ಲಲ್ಲಿ ತುಪ್ಪವಂ ಕೆನೆ ಮೊಸರು ಸಕ್ಕರೆಯನ್ನು ಅಲ್ಲಲ್ಲಿ ಒಪ್ಪುವ ಹಲಪತ್ರ ಶಾಖಂಗಳನ್ನು ಒಪ್ಪುತ್ತೀರೆ ಉಪ್ಪುಗಾಯಂ ಕೆಲದೊಳ್ ಒಪ್ಪಿ ಬಡಿಸುತ್ತಮ್ಮಿರೆ ಇಲ್ಲಿ ಎಷ್ಟೊಂದು ವಿವರಗಳಿದಾವೆ ನೋಡಿ. ಈ ಬೋನದಲ್ಲಿ ಬರುವ ಪದಾರ್ಥಗಳ ವಿವರಗಳನ್ನು ನೋಡಬೇಕು. ಈ ಇಷ್ಟು ಪದಾರ್ಥಗಳು ಚೆನ್ನಯ್ಯನವರ ಮನೆಯಲ್ಲಿ ಇಲ್ಲ. ಮೂರೇ: ಶಾಖ ಪತ್ರಗಳು, ಅಂಬಲಿ, ಉಪ್ಪುಗಾಯಿ, ಅಷ್ಟೇ ಮುಗೀತು. ಇಲ್ಲಿ ಎಷ್ಟೊಂದು ವಿವರಗಳು ಬರ್ತವೆ. ಅಲ್ಲಿ ಒಂದು ಪದ ಬಂದಿತ್ತು, ಕಪ್ಪರದೊಳಗೆ ಮಡಕೆ, ಅದು ಒಡೆದ ಮಡಕೆ ಅಂತಲೇ ಬರುತ್ತೆ ಅರ್ಥ. ಅದರೊಳಗೆ ಅವರು ಪದಾರ್ಥಗಳನ್ನ ಇಟ್ಕೊಂಡು ಊಟ ಮಾಡ್ತಾರೆ. ಅಂಥವ್ರ ಜೊತೆಗೆ ಶಿವ ಊಟ ಮಾಡಿಬಿಟ್ಟಿದ್ದಾನೆ ಇವತ್ತು. ಇಲ್ಲಿ ಚಿನ್ನದ ಹರಿವಾಣಗಳು, ಎಷ್ಟೋ ಒಂದು ಪದಾರ್ಥಗಳು, ಇವನ್ನೆಲ್ಲ ಬಡಿಸ್ತಾ ಇದ್ದಾರೆ. ಬಡಿಸಿದ ಮೇಲೆ ಬಡಿಸಿ ಹೆರಸಾರುತಂ ಜವನಿಕೆಯನ್ ಓಸರಿಸಿ ಮೃಡನೆ ಆರೋಗಿಸು ಎಂದು ಒಲವಿಂ ನಮಸ್ಕರಿಸಿ. ದೇವರ ಗರ್ಭಗೃಹದಲ್ಲಿ ನೀವು ನೋಡಿರ್ಬೋದು, ದೇವ ಎಲ್ಲ ಪದಾರ್ಥಗಳನ್ನ ಇಟ್ಬಿಟ್ಟಿದ್ದಾನೆ. ಇಟ್ಮೇಲೆ ಈಗ ಆ ಒಂದು ಪರದೆಯನ್ನು ಸರಿಸ್ತಾನೆ. ಯಾರು ನೋಡಬಾರ್ದು, ಕಣ್ಣಿಡಬಾರ್ದು ದೇವರು ಊಟ ಮಾಡೋದಕ್ಕೆ ಅಂತ. ಮೃಡನೆ ಆರೋಗಿಸಲಿ ಎಂದು ಒಲವಿಂ ನಮಸ್ಕರಿಸಿ ಜವನಿಕೆಗೆ ಕಿವಿಯೊಡ್ಡಿ ನೃಪನಾಲಿಸುತ್ತ ಮೀರೆ. ಜವನಿಕೆ ಆ ಪರದೆ ಏನಿದೆ ನೋಡೋ ಹಂಗಿಲ್ಲ, ಕಿವಿ ಆಲಿಸ್ತಾನೆ. ಅದು ಅವನ ಪದ್ಧತಿ. ದೇವರು ಊಟ ತಗೊಳ್ತಾ ಇದ್ದಾನ, ಮತ್ತೇನಾದರೂ ಬೇಕಾದ್ರೆ ಕೇಳ್ತಾನ ಅನ್ನುವ ಅರ್ಥದಲ್ಲಿ ಕಿವಿಯನ್ನು ಆಲಿಸಿ ಏನು ಮಾಡ್ತಾ ಇದ್ದಾನೆ? ಸವಿವ ದನಿಗಳನ್ನು ಎಂದಿನಂತೆ ಹಾರುತ್ತಾ ಇರೆ. ಆ ದನಿಗಳು ಶಿವ ಚಪ್ಪರಿಸೋದು, ನೀಡ್ಕೊಳ್ಳೋದು, ಬಡಿಸ್ಕೊಳ್ಳೋದು, ಅವೆಲ್ಲ ದನಿ ಕೇಳಿಸ್ತಾವೇನೋ ಅಂತ ನಿರೀಕ್ಷೆ ಮಾಡ್ತಾ ಇದ್ದಾನೆ. ಪರಿಕಿಸದೆ, ಲೆಕ್ಕಿಸದೆ, ಕಂಪಿಸದೆ ಸುಮ್ಮನಿರೆ. ಏನಿದು ಇವತ್ತು ದೇವರು ಆ ಪದಾರ್ಥಗಳ ರುಚಿಯನ್ನು ಪರೀಕ್ಷಿಸಬೇಕು. ಪರೀಕ್ಷಿಸದೆ ಪರೀಕ್ಷಿಸ್ತಾ ಇಲ್ಲ, ಲೆಕ್ಕಿಸ್ತಾ ಇಲ್ಲ, ಲೆಕ್ಕಕ್ಕೆ ತಗೊಳ್ತಾ ಇಲ್ಲ, ನೋಡ್ತಾ ಇಲ್ಲ ಯಾವುದಿದೆ ಯಾವುದಿಲ್ಲ ಅಂತ. ಕಂಪಿಸದೆ ಸುಮ್ಮನಿರೆ ತೊಟ್ಟನ ಜವನಿಕೆಯನ್ನು ಸರಿಸಿ ಕಾಣುತ್ತ. ನೋಡೋಣ ಅಂತ ಸ್ವಲ್ಪ ಹಿಂಗೆ ತಟ್ಟನೆ ಒಂದು ಸ್ವಲ್ಪ ಸರಿಸಿ, ಪರದೆ ಸರಿಸಿ ನೋಡ್ತಾನೆ. ಕೆಟ್ಟೆನ್ ಇಂತಾಯಿತು ಎಂದನ್ ಅತ್ತಲು ಉರವಣಿಸುತ್ತಂ. ಇವತ್ತು ದೇವರು ಅಲ್ಲಿ ಪ್ರತ್ಯಕ್ಷ ಆಗಿಲ್ಲ, ಬಂದಿಲ್ಲ ಶಿವ, ಎಲ್ಲದೂ ಹಾಗೇ ಇದೆ. ಕೆಟ್ಟೆ ಅಂತ ಅನ್ನಿಸ್ತು, ನನ್ನ ದೊಡ್ಡ ಇನ್ನು ಮುಗೀತು, ಜೀವನ ಮುಗೀತಿದ್ದು ಅಂತ. ಕೆಟ್ಟೆನ್ ಎಂದು ಕಿತ್ತ ಅಲಗನೆತ್ತಿಕೊಂಡಂ ಅಮ ಕೊರಳಿಗೆ ಹೂಡಿ ಒತ್ತಿ ಹೂಣಿಸುತ್ತಿರಲು. ಇನ್ನು ಅದನ್ನು ಖಡ್ಗ ತಗೊಂಡು ಇನ್ನು ಕತ್ತನ್ನು ಕತ್ತರಿಸ್ಕೋಬೇಕು. ಶಂಕರ ನಡೆ ನೋಡಿ, ಶಂಕರನ ತಕ್ಷಣ ನೋಡಿ ಶಂಕರನ ಮಾತು ಬರುತ್ತೆ, ದೇವ್ರ ಮಾತು. ಓಹೋ, ವಿಚಾರವಿಲ್ಲದೆ ಇಂತು ಮಾಳ್ಪರೆ, ಆಹಾಹ ನಿನ್ನ ಅರಸುತನ ವೆನಗೆ ಮಾಡ್ದರೆ ಕಂಡಯ್ಯ ಚೋಳ ನಿನಗಿನಿತು ಸೈರಣೆ ಇಲ್ಲ. ಗೊತ್ತೇನೋ ನಿನಗೆ, ನಿನಗೆ ಒಂದು ಸ್ವಲ್ಪನೂ ಸಮಾಧಾನ ಇಲ್ಲಲ್ಲ. ಉಂಡೆವಾ ಚೆನ್ನನೊಡನೆ ಯಮಗಿಂದು ಹಸಿವಿಲ್ಲ.
ಓತು ಮಾದರ ಚನ್ನನೊಡನೆ ಉಂಡೆವೆಲೆ ಚೋಳ, ಕೂತು ಮಾದರ ಚನ್ನನೊಡನೆ ಉಂಡೆವೆಲೆ ಚೋಳ, ಕೇಳು ಅಂಬಕದ ಸವಿ ಅದನೇನ ಬಣ್ಣಿಪೆಂ, ಚೋಳಾದಿಗಳು ಪಡೆಯರದನ್ ಏನ ಬಣ್ಣಿಪೆಂ, ಪಾಕದಿಂದಾದ ವಸ್ತುಗಳದಕ್ಕೆ ಪಡಿಯಿಲ್ಲ, ಲೋಕದೊಳು ನಾಕಾಣೆ ಪೇಳುವಡೆ ಪ್ರತಿಯಿಲ್ಲ, ದೇವಾನವಂ ಅಮೃತವನ್ ಎಂಬಿವಂ ಏಳಿಪುದು, ಭಾವಿಸುವಡನ್ ಅದಂ ಪೆಸಡಲ್ಕೆ ಎನಗರಿಯದು. ನನಗಿದನ್ನು ವರ್ಣಿಸೋಕ್ಕೆ ಆಗಲ್ಲ ಅಂತ ಹೇಳ್ತಾ ಇದ್ದಾನೆ ಶಿವನೇ ಹೇಳ್ತಾ ಇದ್ದಾನೆ. ಆ ರುಚಿಯನ್ನು ಹೇಗೆ ನನಗೆ ನಿಮಗೆ ಅದನ್ನು ಹೇಳೋಕ್ಕಾಗಲ್ಲ ಅಂತ ಹೇಳ್ತಾ ಇದ್ದಾನೆ. ಹಾರೈಸಿ ಸಿಹಿಯುಳ್ಳ ಸಕ್ಕರೆಯೂ ಸರಿಯಲ್ಲ, ಚೂತಫಳ ಚಂಬುಫಳ ದ್ರಾಕ್ಷಾಫಳ ರುಚಿಯಲ್ಲ. ಇಲ್ಲಿ ನೀವೇನೇನು ಇಟ್ಟಿದ್ದೀರಲ್ಲ ಇದನ್ನು ಯಾವುದಕ್ಕೂ ಅದನ್ನು ಹೋಲ್ಸೋಕ್ಕಾಗಲ್ಲ. ಓತು ಕೇಳುವ ಉಳಿದ ಫಳದ ರುಚಿ ಸರಿಯಿಲ್ಲ. ಇದು ಯಾವ ನಿನ್ನೇನು ಇಲ್ಲಿ ಇಷ್ಟೊಂದು ಪದಾರ್ಥ ಇಟ್ಟಿದ್ರಲ್ಲಿ ಯಾವುದು ಆ ರುಚಿಗೆ ಸಮವಿಲ್ಲ ಅಂತ ಹೇಳ್ದಂಗೆ ಎಂದು ಶಿವನ್ ಆ ಲಿಂಗದೋಳ್ ಪೊಗಲ್ ಕಾಣುತ್ತಂ. ಹಂಗಿಷ್ಟು ಹೇಳ್ಬಿಟ್ಟು ಶಿವ ಲಿಂಗದಲ್ಲಿ ಹೋಗ್ತಾನೆ. ಅದನ್ನು ನೋಡಿದ ಚೋಳ.